Welcome back to my YouTube channel Gaayethri cooking videos and vlogsಗೆ ಸ್ವಾಗತ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ಗಳನ್ನು ಹಾಕಿ ಅಂತ ಕೇಳ್ಕೊಳುತ್ತಾ ನನ್ನ ಮಾರ್ನಿಂಗ್ ರೊಟೀನ್. ಸ್ನೇಹಿತರೆ, ಈಗ ಸಮಯ ಬಂದ್ಬಿಟ್ಟು ಬೆಳಗ್ಗೆನೇ ಆರು ಗಂಟೆ ಹತ್ತು ನಿಮಿಷ ಆಗಿದೆ. ನಾನು ಐದು ಗಂಟೆಗೆ ಎದ್ದು ನನ್ನ ಬೆಳಗ್ಗೆ ಮನೆಯಲ್ಲಿ ಅಡುಗೆ ಮಾಡಿಬಿಟ್ಟು ನಾನು ಇವಾಗ ಹೋಗ್ತಾ ಇದ್ದೀನಿ. ಮಕ್ಕಳಿಗೆ ಬಾಕ್ಸ್ ಕಟ್ಕೊಂಡು ಹೋಗ್ಲಿಕ್ಕೆ ಬೇಕಲ್ಲ ಸ್ಕೂಲಿಗೆ ಅಂತಂದೇಳಿ. ಇವಾಗ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಂದೇಳಿ ನಿಮ್ಗಾಗಲೇ ನನ್ನ ಒಂದು ಲಾಗಲ್ಲಿ ನೋಡಿದರೆ ಸ್ನೇಹಿತರೆ. ಇವಾಗ ನಾನು ಬಂದುಬಿಟ್ಟು ನನ್ನ ಕುಕ್ ಮಾಡುವಂಥ ಮನೆಗೆ ಹೋಗ್ತಾ ಇದ್ದೀನಿ. ಫಸ್ಟ್ ಮನೆ ಬರೋದೇ ನೇಹಕರ್ ಮನೆ ಅಂತ ಹೇಳ್ಬಿಟ್ಟು ಸ್ನೇಹಿತರೆ. ಇದೇ ನೋಡಿ ನೇಹಕರ್ ಮನೆ. ಈ ಮನೆಗೆ ನಾನು ಫಸ್ಟ್ ಕುಕ್ ಮಾಡಲಿಕ್ಕೆ ಹೋಗೋದು ಏನಕ್ಕಪ್ಪ ಅಂದರೆ, ಇಲ್ಲಿ ನನಗೆ ನಮ್ಮ ಮನೆಗೆ ಹತ್ತಿರ ಆಗಿರ್ತಕ್ಕಂಥ ಮನೆ ಕೂಡ ಹೌದು. ಹಾಗಾಗ್ಬಿಟ್ಟು ಇಲ್ಲಿ ನಾನು ಕುಕ್ ಮಾಡಲಿಕ್ಕೆ ಹೋಗ್ತಾಯಿದ್ದೀನಿ. ಇವಾಗ ನೋಡಿ ಸ್ನೇಹಿತರೆ, ಅವರಿನ್ನೂ ಡೋರ್ ಕ್ಲೋಸ್ ಮಾಡಿರ್ತಾರೆ, ಓಪನ್ ಮಾಡಿರೋದಿಲ್ಲ. ನಾನು ಹೋಗ್ಬಿಟ್ಟು ಡೋರನ್ನು ಟಕ ಟಕ ಅಂತ ಬಾರಿಸ್ಬಿಟ್ಟು ಅವ್ರನ್ನ ಎಬ್ಬಿಸ್ತೀನಿ ಅಂತಲೇ ನಾನು ಹೇಳ್ಬೋದು. ಪಾಪ ಕಣ್ ತಿಕ್ಕೊಂತ ಬಂದು ಡೋರನ್ನು ಓಪನ್ ಮಾಡ್ತಾವ್ರೆ ಅವರು. ಇವಾಗ ಡೋರು ಓಪನ್ ಆಯಿತು ಸ್ನೇಹಿತರೆ. ನಾನೀಗ ಒಳಗಡೆ ಹೋಗ್ತಾ ಇದ್ದೀನಿ. ಗಾಯತ್ರಿ ಒಳಗಡೆ ಹೋಗ್ತಾ ಇದೆಯಲ್ಲ, ಏನು ಮಾಡಬೇಕು ನೀನು ಇವತ್ತಿನ ದಿನ ಅಂತಂದು ಹೇಳಿ ನೀವು ಕೇಳ್ಬೋದು. ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ನಾನು ಇಲ್ಲಿ ತೋರಿಸ್ಲಿಕ್ಕೆ ನಾನು ಟ್ರೈಪ್ಯಾಡು ಇರಲ್ಲ ಸ್ನೇಹಿತರೆ, ಹಂಗಾಗ್ಬಿಟ್ಟು ನನಗೆ ವಿಸ್ತಾರವಾಗಿ ತೋರಿಸ್ಲಿಕ್ಕೆ ನನ್ನ ಸಮಯನೂ ಇರೋದಿಲ್ಲ. ನಾನೆಲ್ಲ ವೆಜಿಟೇಬಲ್ಸ್ನ ಕಟ್ ಮಾಡಿದ್ದೀನಿ. ಅವರು ಜ್ಯೂಸ್ ಕುಡಿತಾರೆ ಸ್ನೇಹಿತರೆ, ಆಮ್ಲ ಹಾಗೆ ಕುಕುಂಬರು, ಕ್ಯಾರೆಟು, ಬೀಟ್ರೋಟು ಜ್ಯೂಸ್ ಕುಡಿತಾರೆ. ಇಲ್ಲಿ ನೋಡಿಬಿಟ್ಟು ನಾನು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿಟ್ಟಿದ್ದೀನಿ ಫ್ರೈ ಮಾಡಲಿಕ್ಕೆ ಅಂತ. ಹಾಗೆ ದಪ್ಪ ಕ್ಯಾಪ್ಸಿಕಮನ್ನು ಕಟ್ ಮಾಡಿ ಒಂದು ಎಂಟು ಚಪಾತಿಯನ್ನು ಮಾಡಿದ್ದೀನಿ ಸ್ನೇಹಿತರೆ. ಒಂದು ಎಂಟರಿಂದ ಹತ್ತು ಚಪಾತಿಯನ್ನು ನಾನು ಮಾಡಿದ್ದೀನಿ. ಅವರು ಈ ಜ್ಯೂಸ್ ಇಲ್ಲದೇ ಬೆಳಗಿನ ರೊಟೀನನ್ನು ಅವರು ಸ್ಟಾರ್ಟ್ ಮಾಡೋದಿಲ್ಲ ಸ್ನೇಹಿತರೆ. ಈ ಜ್ಯೂಸ್ ಕುಡಿದ್ಬಿಟ್ಟೆ ಅವ್ರು ಬೆಳಗಿನ ರೊಟೀನ್ ಸ್ಟಾರ್ಟ್ ಆಗೋದು ಅಂತಲೇ ನಾನು ಹೇಳ್ತೀನಿ. ಇದೇ ನೋಡಿ ಸ್ನೇಹಿತರೆ, ಇವಾಗ ನೇಹಕರ್ ಮನೆ. ಇಲ್ಲಿಗೆ ನೇಹಕರ್ ಮನೆಯಲ್ಲಿ ನನ್ನ ಕೆಲಸ ಇಲ್ಲಿಗೆ ಮುಗೀತು ಸ್ನೇಹಿತರೆ. ಇವಾಗ ಬಂದುಬಿಟ್ಟು ನಾನು ಇನ್ನೊಂದು ಮನೆಗೆ ಹೋಗ್ತಾಯಿದ್ದೀನಿ ಸ್ನೇಹಿತರೆ. ಇನ್ನೊಂದು ಏನಂದರೆ, ಕೈಯಾಗ ಒಂದು ಕೆಲಸ ಇರಬೇಕು ಸ್ನೇಹಿತರೆ. ಕೈಯಲ್ಲಿ ಒಂದು ಕೆಲಸ ಇತ್ತಂದರೆ ಮನುಷ್ಯ ನಮ್ಮದೇ ಆದಂಥ ಒಂದು ಸ್ವಂತ ದುಡಿಮೆ ಅನ್ನೋದು ಇತ್ತಂದರೆ ನಾವು ಯಾವುದೇ ಮಾಡಲಿಕ್ಕಾಗಲಿ, ಯಾವುದೇ ಒಂದು ರೂಪಾಯಿ ಖರ್ಚು ಮಾಡಲಿಕ್ಕಾಗಲಿ ನಾವು ಸ್ವಾಭಿಮಾನದಿಂದ ಖರ್ಚು ಮಾಡ್ಬೋದು ಅಂತ ನಾನು ಹೇಳ್ಬೋದು. ಖರ್ಚು ಮಾಡ್ಬೋದು ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಅವಶ್ಯಕತೆಗಳಿಗೆ ತಕ್ಕಂತೆ ನಾವು ಹಣವನ್ನು ಉಪಯೋಗಿಸ್ಬೋದು ಅಂತ ನಾವು ಹೇಳ್ಬೋದು. ಹಾಗಾಗಿಬಿಟ್ಟು ಯಾರ ಮೇಲೆ ಡಿಪೆಂಡ್ ಆಗಬಾರ್ದು ಸ್ನೇಹಿತರೆ. ನಮ್ಮ ಮನೆಯವರಿಗೆ ಅಂದರೆ ನಮ್ಮ ಯಜಮಾನರಿಗೆ ನಾವು ಹೊರೆ ಆಗಬಾರ್ದು ಅಂತ ನಾನು ಹೇಳ್ತೀನಿ. ಪ್ರತಿಯೊಬ್ಬ ಹೆಣ್ಣುಮಕ್ಕಳಿಗೆ ಸ್ಫೂರ್ತಿ ಸ್ನೇಹಿತರೆ ಇದು ಈ ವಿಡಿಯೋ. ಏನಕ್ಕಪ್ಪ ಅಂದರೆ, ನಾವು ಮನೆಯಲ್ಲೇ ಕೂತು ನಾವು ನಾವು ಟೈಮ್ ವೇಸ್ಟ್ ಮಾಡೋ ಬದಲು ನಮ್ಗೆ ಯಾವ ಕೆಲಸ ಆಗುತ್ತೋ ಅದು ನಮಗೆ ಕರೆಕ್ಟಾಗಿ ಸೂಟೇಬಲ್ ಆಗುತ್ತೆ ಆ ಕೆಲಸ ಅಂತಂದು ಹೇಳ್ಬಿಟ್ಟು ಚಾಯ್ಸ್ ಮಾಡಿ ಆ ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ಬೇಕು ಸ್ನೇಹಿತರೆ. ಫೈನಲಿ ನೋಡಿ ನಮ್ಮ ಮೇಡಮ್ಮವ್ರ ಮನೆ ಅಂತ ಇದೆ, ನಮ್ಮ ಲೆಕ್ಚರರ್ ಮನೆ. ನಾನು ಇಲ್ಲಿಗೆ ಬಂದೆ. ಇದು ಚೋಟು ನನ್ನ ಕಂಡ್ರೆ ಭಾಳ ಪ್ರೀತಿ ಸ್ನೇಹಿತರೆ. ನಾನು ಹೋಗಿನಂದರೆ ಅದು ಮುಂದೆ ಹತ್ತಿರ ಹತ್ತಿರ ಬಂದ್ಬಿಟ್ಟು ಆಟ ಆಡಲಿಕ್ಕೆ ನೋಡ್ತದೆ. ಇದು ಚೋಟು ಅಂತ ಹೇಳ್ಬಿಟ್ಟು ಇದ್ರ ಹೆಸರು. ಇವಾಗ ನೋಡಿ ಸ್ನೇಹಿತರೆ, ನನ್ನ ಮುಂದಕ್ಕೆ ಬಿಡ್ತಾ ಇಲ್ಲ. ಅಂದರೆ ನಾನು ನಾವು ಫಸ್ಟ್ ಹೋದ ನಂತರ ಅದ್ರ ಜೊತೆ ಸ್ವಲ್ಪ ತಲೆ ಸವರ್ಬಿಟ್ಟು.
ಮುಟ್ಟಿ ಹಾಗೆ ಅದನ್ನು ಮಾತಾಡಿಸಿ ಹೋದ್ರೇ ಅದಕ್ಕೆ ಒಂಥರ ಖುಷಿ ಅಂತಲೇ ನಾವು ಹೇಳ್ಬೋದು. ಹಾಗಾಗ್ಬಿಟ್ಟು ನಾನಿವಾಗ ಅದ್ರ ಜೊತೆ ಆಟ ಆಡ್ತಿದ್ದೀನಿ. ಸ್ವಲ್ಪ ಮುಟ್ಬಿಟ್ಟು ನಾನು ಮೈಂಡ್ ಫ್ರೆಶ್ ಮಾಡ್ಕೊತಾ ಇದ್ದೀನಿ. ಅಂದರೆ ದಣಿವು ಅನಿಸಲ್ಲ ಸ್ನೇಹಿತರೆ ಈಗ ಬಾಯ ಮೂಕ ಪ್ರಾಣಿಗಳ ಹತ್ರ ಮಾತಾಡೋದಕ್ಕೆ. ಇವ್ರು ನೋಡಿ ಜೈನಬಿ ಅಂತ ಹೇಳ್ಬಿಟ್ಟು ಈ ಮನೆಯನ್ನು ಸ್ವಚ್ಛ ಹಾಗೂ ಕ್ಲೀನ್ ಮಾಡಲಿಕ್ಕೆ ಬರ್ತಾರೆ. ಈ ಜೈನಬಿ ಅಂತ ಹೇಳ್ಬಿಟ್ಟು ಇವ್ರ ಹೆಸರು. ಇವಾಗ ನೋಡಿ ಸ್ನೇಹಿತರೆ, ನಾನು ಈ ಕಡೆ ಟರ್ನ್ ಆದಮೇಲೆ ಅವಾಗ ಅದು ಮಲ್ಕೊಂಡು ಆಟ ಆಡ್ತೈತೆ ನೋಡಿ. ಮತ್ತೆ ನಾನು ಬಂದೆ ಇಲ್ಲಿಗೆ, ಕೈ ಕೊಡು, ಮ್ಯಾಟ್ ಕೊಡು, ಮ್ಯಾಟ್ ಕೊಡು ಅಂತ ಕೇಳಿದ್ನೆ. ನೋಡಿ ಸ್ನೇಹಿತರೆ, ಆ ಮೂಕ್ ಆ ಅದಕ್ಕೆ ಎಷ್ಟು ಚೆನ್ನಾಗಿ ಅರ್ಥ ಆಯಿತು ಚೋಟುಗೆ. ಮ್ಯಾಟನ್ನು ನನ್ನ ಕೈಲಿ ಕೈಗೆ ಕೊಡಲಿಕ್ಕೆ ಬರ್ತಾಯಿದೆ. ಬೇಡ ಚೋಟು ಅಲ್ಲೇ ಹಾಕು ಅಂತ ನಾನು ಹೇಳಿದೆ. ಇವಾಗ ನಾನು ಓಡ್ತಾ ಇದ್ದೀನಿ. ನಾನು ಓಡಿದ ತಕ್ಷಣ ಅದು ಮ್ಯಾಟು ಕೆಳಗಡೆ ಹಾಕಿತ್ತು ನೋಡಿ ಸ್ನೇಹಿತರೆ, ನೀವೇ ನೋಡ್ತಾ ಇದ್ದೀರ. ತಲೆ ಕೊಡುತ್ತಾ ಇತ್ತು ನನಗೆ, ರೊಟ್ಟಿ ಹಾಕ್ತಾಳೆ ಆಂಟಿ ಅಂತ ಹೇಳ್ಬಿಟ್ಟು. ಇವಾಗ ಫೈನಲಿ ಬಂದ್ಬಿಟ್ಟು ನಾನು ಒಳಗಡೆ ಒಂದು ಆರು ರೊಟ್ಟಿ ಮಾಡಿದೆ ಸ್ನೇಹಿತರೆ. ಸಾಕು ಗಾಯತ್ರಿ ಆರು ರೊಟ್ಟಿ ಅಂತ ಹೇಳ್ತಾಯಿದ್ದೀರ. ಹೌದು ಸ ಸ್ನೇಹಿತರೆ ಸಾಕು, ಈ ಮನೇಲಿ ಇಷ್ಟೇ, ನಂದು ಆರು ಒಂದು ಎಂಟು ಮಾಡ್ತೀನಿ ಅಷ್ಟೇ. ಇವಾಗ ಫೈನಲಿ ನಾನು ಚೋಟುಗೆ ಬಾಯ್ ಹೇಳ್ಬಿಟ್ಟು ನಾನು ಹೋಗ್ತಾಯಿದ್ದೀನಿ ಸ್ನೇಹಿತರೆ ಇನ್ನೊಂದು ಮನೆಗೆ. ನೋಡಿ ಚೋಟು ನನ್ನ ನೋಡ್ತಾ ಇದೆ. ನನಗೆ ಅದೆಲ್ಲ ವೀಡಿಯೋ ವಿಸ್ತಾರವಾಗಿ ಮಾಡಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ, ನನ್ನ ಟೈ ಸಮಯ ಬಂದುಬಿಟ್ಟು ಸ್ವಲ್ಪನೇ ಇರ್ತೈತೆ. ಹಂಗಾಗ್ಬಿಟ್ಟು ಇದೇ ನಾನು ಡಾಕ್ಟರ್ ಸುಷ್ಮಕ್ಕನ ಮನೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದೀನಿ ಸ್ನೇಹಿತರೆ. ನೋಡಿ ನಾನು ಪುಳಿಯೋಗರೆ ಮಾಡಿದ್ದೀನಿ, ಹಾಗೆ ರೊಟ್ಟಿ ಮುಟ್ಟಿಗೆ ಮಾಡಿಕೊಟ್ಟೆ ಸ್ನೇಹಿತರೆ. ಉತ್ತರ ಕರ್ನಾ ಉತ್ತರ ಕರ್ನಾಟಕ ರೆಸಿಪಿ ನಾನು ಅದನ್ನು ತೋರಿಸ್ಲಿಕ್ಕೆ ಆಗಲಿಲ್ಲ, ಟೈಮು ಸಮ ಸಮಯ ಅಭಾವ ಇತ್ತು, ಹಂಗಾಗಿ ನಾನು ತೋರಿಸ್ಲಿಕ್ಕೆ ಆಗಲಿಲ್ಲ. ಅಲ್ಲಿ ಮೊಗ್ಗು ಮೊಸರು ಒಗ್ಗರಣೆ ಕೊಟ್ಟಿದ್ದೀನಿ. ಈ ಕಡೆ ಬಂದುಬಿಟ್ಟು ಒಂದೆರಡು ರೊಟ್ಟಿ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ ಫೈನಲಿ ಈ ಕಡೆ ಬಂದುಬಿಟ್ಟು ನಾನು ಎಲ್ಲ ಮುಗಿಸಿದೆ ಇಲ್ಲಿ ಸುಷ್ಮಕ್ಕರ ಮನೆಯಲ್ಲಿ. ಇಲ್ಲಿ ದೋಸೆಗೆ ನೀರು ದೋಸೆಗೆ ಹಾಕ್ಕೊತೀನಿ ಗಾಯತ್ರಿ, ಸ್ವಲ್ಪ ರಾತ್ರಿಗೆ ನನಗೆ ನೀನು ಕಲಸಿಟ್ಬಿಡು ಅಂತ ಅಕ್ಕ ಹೇಳಿದರು. ಚಿರೋಟಿ ರವೆ ಹಾಗೂ ಮೈದಾ ಹಾಗೆ ಅಕ್ಕಿ ಹಿಟ್ಟನ್ನು ಸಮ ಪ್ರಮಾಣದಲ್ಲಿ ತೊಗೊಂಡು ನಾನು ಕಲಸಿಟ್ಟಿದ್ದೀನಿ ರಾತ್ರಿಗೆ ದೋಸೆ ಹಾಕ್ಕೊಳ್ಳೋಕ್ಕೆ, ನೀರು ದೋಸೆ ಹಾಕ್ಕೊಳ್ಳೋಕ್ಕೆ. ಫೈನಲಿ ನಾನು ಕೆಲಸ ಮುಗಿಸಿ ಮನೆಗೆ ಬಂದೆ ಸ್ನೇಹಿತರೆ. ಎರಡೂ ಮನೆಯನ್ನು ಡೋರನ್ನು ನೋಡ್ತೀನಿ, ಡೋರ್ ಕ್ಲೋಸ್ ಆಗಿದೆ. ಬೀಗ ಹಾಕೊಂಡ್ಬಿಟ್ಟು ನಮ್ಮ ಮನೆಯವ್ರು ಹೋಗ್ಬಿಟ್ಟವ್ರೆ. ನಾನು ಇವಾಗ ಹೊರಗಡೆ ಕೂತ್ಕೊಂಡಿದ್ದೀನಿ, ಅವ್ರು ನಮ್ಮ ಮನೆಯವ್ರು ಬೀಗ ತಂದು ಕೊಡೋತನ ನಮ್ಮ ಅತ್ತೆ ಕೂಟ ಮಾತಾಡ್ಕಂತ. ಇವಾಗ ಸಮಯ ಹನ್ನೆರಡು ಗಂಟೆ ಆಗಿದೆ ಸ್ನೇಹಿತರೆ. ಯಾವೆಲ್ಲ ಹೆಣ್ಮಕ್ಳು ಮನೇಲಿ ಕುಂತು ಖಾಲಿ ಟೈಮ್ ಪಾಸ್ ಮಾಡೋ ಬದಲು ನೀವು ಹೊರಗಡೆ ಬಂದು ಕೆಲಸ ಮಾಡೋಕ್ಕಾಗಲಿದ್ರು ಮನೆಯಲ್ಲೇ ಮಾಡ್ತಕ್ಕಂಥ ಕೆಲಸವನ್ನು ಚೂಸ್ ಮಾಡ್ಕೊಳ್ಳಿ ಅಂತ ಹೇಳ್ಕೊಳ್ಳುತ್ತಾ ಇವಾಗ ಫೈನಲಿ ನಮ್ಮ ಮನೆಯವ್ರು ಬೀಗ ತಂದು ಕೊಟ್ಟರು ಸ್ನೇಹಿತರೆ. ನಾನು ಮಾರ್ನಿಂಗ್ ಬೆಳಗ್ಗೆ ನಾನು ಅಡುಗೆ ಮಾಡಿ ಹೋಗಿದ್ದೆ ಅಂದ್ನಲ್ಲ, ಸೋಯಾ ಚಂಕ್ಸ್ ಏನು ಬರುತ್ತಲ್ಲ ಸ್ನೇಹಿತರೆ, ಸೋಯಾ ಚಂಕ್ಸ್ ಫ್ರೈಯನ್ನು ಮಾಡಿದ್ದೆ ನಾನು. ಇವಾಗ ನಾನ್ ವೆಜ್ ತಿನ್ನೋಂಗಿಲ್ಲ ಸ್ನೇಹಿತರೆ, ಶ್ರಾವಣ ಸೋಮವಾರ ಆಗಿರೋದ್ರಿಂದ ಸೋಯಾ ಚಂಕ್ಸು ಫ್ರೈ ಹಾಗೆ ಈ ಕಡೆ ಬಂದ್ಬಿಟ್ಟು ನಾನು ರೈಸನ್ನು ಮಾಡಿದ್ದೆ. ಸೋಯಾ ಚಂಕ್ಸ್ ಫ್ರೈನ ನೆಕ್ಸ್ಟ್ ನೆಕ್ಸ್ಟ್ ಟ ಲಾಗಲ್ಲಿ ನಾನು ಹೇಗೆ ಮಾಡ್ಕೊಳ್ಳೋದಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ ನೋಡಿ. ಸೇಮ್ ನಾನ್ ವೆಜ್ಜು ಅಂದರೆ ಮಟನ್ ಚಿಕನ್ ಹೇಗಿರುತ್ತೆ ಹಾಗೆ ಕಾಣ್ತಾ ಇದೆ ಸೋಯಾ ಚಂಕ್ಸ್ ಫ್ರೈ. ಇದನ್ನು ರೊಟ್ಟಿ ಜೋಡಿ ಚಪಾತಿ ಹಾಗೂ ರೊಟ್ಟಿ ಚಪಾತಿ ಮಾಡ್ಲಿಕ್ಕೆ ಆ ಟೈಮ್ ಇಲ್ಲಪ್ಪ ಅಂದರೂ ಕೂಡ ನಾವು ಇದನ್ನು ರೈಸ್ ಜೋಡಿ ಸವಿಬೋದು ಅಂತಲೇ ಹೇಳ್ಬೋದು. ಇವಾಗ ನೋಡಿ ಫೈನಲಿ ನನಗೆ ಹಸಿವಾಗಿದೆ ಸ್ನೇಹಿತರೆ. ನಾನು ಊಟ ಮಾಡ್ಕೊ ಊಟ ಮಾಡಬೇಕು ಸ್ನೇಹಿತರೆ. ನಮ್ಮ ಮನೆಯವ್ರು ಬಂದರೆ ಅವ್ರನ್ನ ಕೇಳ್ತೀನಿ ಊಟ ಮಾಡ್ತೀರಾ ಅಂತಂದು ಹೇಳ್ಬಿಟ್ಟು. ನಾನು ಇವಾಗ ಬಿಸಿ ಇಟ್ಟಿದ್ದೀನಿ, ಯಾಕಂದರೆ ಬೆಳಗ್ಗೆನೇ ಮಾಡಿಟ್ಬಿಟ್ಟು ಹೋಗಿದ್ನಲ್ಲ. ಇವಾಗ ಇದ್ರ ಜೋಡಿ ನನಗೆ ಚಪಾತಿ ರೊಟ್ಟಿ ಮಾಡ್ಲಿಕ್ಕೆ ಆಗಲಿಲ್ಲ ಸ್ನೇಹಿತರೆ, ಬೆಳಗ್ಗೆ ಸ್ವಲ್ಪ ಅವಸರದಿಂದ ಆಯಿತು, ಹಂಗಾಗ್ಬಿಟ್ಟು ರೈಸ್ ಮಾಡಿ ಹೋಗಿದ್ದೆ. ಹಾಗೆ ನಾನು ರಾತ್ರಿ ರೊಟ್ಟಿ ಮಾಡಿದ್ರಾಯ್ತು, ಇಲ್ಲ ಚಪಾತಿ ಮಾಡಿದ್ರಾಯ್ತು ಅಂದ್ಕೊಂಡು ಹೋಗಿದ್ದೆ. ಈ ಕಡೆ ಬಂದ್ಬಿಟ್ಟು ಟೊಮೊಟೊ ತಿಳಿ ಸಾಂಬಾರು ಮಾಡಿದ್ದೆ. ನಮ್ಮ ಮನೆಯವರು ಗಟ್ಟಿಗೆ ಅದು ಸೋಯಾ ಚಂಕ್ಸ್ ಇತ್ತಲ್ಲ ಸ್ನೇಹಿತರೆ, ಅದನ್ನು ರೈಸಿಗೆ ಕಲಿಸ್ಕೊಂಡು ಊಟ ಮಾಡಲ್ಲ ಅವರು, ಅವರಿಗೆ ತಿಳಿ ಸಾಂಬಾರು ಬೇಕು, ಹಾಗಾಗಿ ಮಾಡಿಟ್ಟೋಗಿದ್ದೆ ಈ ಮೂರು ರೆಸಿಪಿಗಳನ್ನ. ಈ ಕಡೆ ಬಂದೆ ನೋಡಿ, ನಮ್ಮ ಗೌರಿ ಎಷ್ಟು ಚಂದ ಇದ್ದಾಳೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಅವಳು ಹಾಲು ಕೊಡಲಿಕ್ಕೆ ಹೋಗ್ತಾ ಇದ್ದಾಳೆ, ಟ್ರೈ ಮಾಡ್ತಾ ಇದ್ದಾಳೆ, ಕಟ್ಟಿಬಿಟ್ಟಿದ್ದಾರೆ, ಬಂದು ನಿಟ್ ನಿಂತ್ಕೊಂಡ್ಬಿಟ್ಟಿದ್ದಾಳೆ. ದೊಡ್ಡ ದೊಡ್ಡ ಗೌರಿ ಪುಟ್ಟ ಗೌರಿ ಹೋಗ್ತಾ ಇದ್ದಾಳೆ. ಈ ಕಡೆ ಬಂದ್ಬಿಟ್ಟು ನಾನು ನೋಡಿ ರೆಡಿ ಆಗಿದ್ದೀನಿ. ಎಲ್ಲಿಗೆ ರೆಡಿ ಆಗಿದ್ದೀನಿ ಅಂದರೆ ಒಂದು ಕೆಲಸ ಇದೆ ಸ್ನೇಹಿತರೆ ಹೊರಗಡೆ, ಹಂಗಾಗ್ಬಿಟ್ಟು ನಾನು ರೆಡಿ ಆಗಿದ್ದೀನಿ. ನೋಡಿ ನನ್ನ ಕೊಳ್ಳಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ನೀವು ಗೆಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಕರುಂಗಲಿ ಮಾಲೆ. ಕರುಂಗಲಿ ಮಾಲೆಯನ್ನು ತಂದು ಇಟ್ಟಿದ್ದೆ ಸ್ನೇಹಿತರೆ, ನಾನು ಹಾಕ್ಕೊಳ್ಳೋಕ್ಕೆ ನನಗಾಗಿದ್ದಿಲ್ಲ. ಇವತ್ತು ಎರಡು ದಿನ ಪೂಜೆ ಮಾಡಿಬಿಟ್ಟು ಮನೇಲಿ ಇಟ್ಬಿಟ್ಟು ನಾನಿವಾಗ ಕರುಂಗಲಿ ಮಾಲೆಯನ್ನು ನಿಮಗೆ ತೋರಿಸಿದ್ದೀನಿ ನೋಡಿ. ನಾನು ಕರುಂಗಲಿ ಮಾಲೆಯನ್ನು ಫೈನಲಿ ಧರಿಸಿದ್ದೀನಿ. ಕರುಂಗಲಿ ಮಾಲೆಯನ್ನು ಏಕೆ ಧರಿಸ್ಬೇಕು ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಕರುಂಗಲಿ ಮಾಲೆ ಅಂದರೆ ನಮಗೆ ನಮ್ಮ ಮೇಲೆ ಬೀಳ್ತಕ್ಕಂಥ ಕೆಟ್ಟ ದೃಷ್ಟಿ, ಹಾಗೆ ಕಣ್ಣು ದೃಷ್ಟಿ, ಹಾಗೆ ನರದೋಷ, ದೃಷ್ಟಿ ದೋಷಗಳು ಏನೆಲ್ಲ ಇವೆಯಲ್ಲ ಅವೆಲ್ಲ ಈ ಕರುಂಗಲಿ ಮಾಲೆಯನ್ನು ಧರಿಸೋದ್ರಿಂದ ಮಾಲೆಯನ್ನು ಧರಿಸೋದ್ರಿಂದ ಎಲ್ಲ ದೋಷಗಳು ನಿವಾರಣೆ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ನೀನೇನು ಅಷ್ಟು ಇದಾಗಿ ಕಂಡುಕೊಂಡಿದೆಯಲ್ಲ ಗಾಯತ್ರಿ, ಇದನ್ನು ಹೇಳ್ತಾ ಇದೆಯಲ್ಲ ಅಂತ ನೀವು ಅನ್ಬೋದು. ಇವಾಗ ನೋಡಿ ಈ ಕಡೆ ಬಂದು ನಾವು ಫೈನಲಿ ನಾನು ಬೆಳಗ್ಗೆ ಮಾಡಿದ್ದೀನಲ್ಲ ಸ್ನೇಹಿತರೆ, ಸೋಯಾ ಚಂಕ್ಸ್ ಫ್ರೈ ಹಾಗೂ ಅನ್ನ ಮತ್ತು ಸಾಂಬಾರು, ತಿಳಿ ಸಾಂಬಾರು ಮಾಡೋಗಿದ್ದೆ. ರೊಟ್ಟಿ ಹಾಗೂ ಚಪಾತಿ ಮಾಡಲಿಕ್ಕೆ ನನಗೆ ಸಮಯ ಇದ್ದಿಲ್ಲ, ಹಂಗಾಗ್ಬಿಟ್ಟು ನಾನು ಸೋಯಾ ಚಂಕ್ಸ್ ಫ್ರೈಯನ್ನು ನಾನು ಮಾಡಿದ್ದೆ. ಹಾಗಾಗ್ಬಿಟ್ಟು ನಾನು ಊಟಕ್ಕೆ ನೀಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವರು ಬಂದಿದ್ದಾರೆ, ಎರಡು ಗಂಟೆ ಆಯಿತು ಸಮಯ ಬಂದ್ಬಿಟ್ಟು. ಇವಾಗ ನಾನು ಕರುಂಗಲಿ ಮಾಲೆ ಬಗ್ಗೆ ವಿಸ್ತಾರವಾಗಿ ನಿಮಗೆ ಮುಂದಿನ ಲಾಗಲ್ಲಿ ನಾನು ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವಾಗ ಬಂದುಬಿಟ್ಟು ನನಗೆ ತಿಳಿಸ್ಲಿಕ್ಕೆ ಹಾಗೆ ಹೇಳಲಿಕ್ಕೆ ನನಗೆ ಸಮಯದ ಅಭಾವ ಇದೆ, ಹಂಗಾಗ್ಬಿಟ್ಟು ನಾನು ಜಾಸ್ತಿ ಲೆಂತಿ ವಿಡಿಯೋ ಕಾ ವಿಡಿಯೋ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ನನ್ನ ಫೋನಲ್ಲಿ ಇಷ್ಟೇ ಅಂತಂದೇಳಿ ಅದಕ್ಕೊಂದು ಇದು ಇದೆ ಫೋನಿಗೆ, ಹಂಗಾಗ್ಬಿಟ್ಟು ಸ್ಟೋರೇಜು ಇದು ಪ್ರಾಬ್ಲಮ್ ಇದೆ ನನ್ನ ಫೋನು. ಹಂಗಾಗ್ಬಿಟ್ಟು ನಾನು ಒಂದು ಟೆನ್ ಅಂತ ಅಂದರೆ ಹತ್ತು ನಿಮಿಷದ ಒಳಗಿರೋ ವಿಡಿಯೋನೇ ನಾನು ಮಾಡಬೇಕು, ಅಪ್ಲೋಡ್ ಮಾಡಬೇಕು. ಬನ್ನಿ ನೋಡಿ ಸೋಯಾ ಚಂಕ್ಸ್ ಫ್ರೈ ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಆಗಿದೆ ಅಂತ ಹೇಳ್ಬಿಟ್ಟು ಮುಂದಿನ ಲಾಗಲ್ಲಿ ಈ ಸೋಯಾ ಚಂಕ್ಸ್ ಫ್ರೈ ಹೇಗೆ ಮಾಡೋದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನಾನು ವಿಡಿಯೋ ಸಮೇತ ಮಾಡಿಬಿಟ್ಟು. ಇವಾಗ ಫೈನಲಿ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟ್ಸ್ ಹಾಕಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಬಾಯ್ ಸ್ನೇಹಿತರೆ.